ವರ್ತಿಸೋದನ್ನು ಬಿಡಬೇಕು ಅಂತ ಶಾಸಕ ಎಸ್ ಎನ್ ಚನ್ನಬಸಪ್ಪ ಕುಟುಕಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮೂಡಾದ ಎಲ್ಲಾದ್ರ ಬಗ್ಗೆಯೂ ತನಿಖೆಯಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಆದೇಶ ಆಗಿದೆ. ಆದರೆ Congress ನವರು ಸಂವಿಧಾನವನ್ನ ಗಾಳಿಗೆ ತೂರಿ ಮೊಂಡತನ ಪ್ರದರ್ಶಿಸ್ತಾ ಇದ್ದಾರೆ. ಮಂತ್ರಿಮಂಡಲದವರು ಜಡ್ಜ್ಮೆಂಟ್ ಕೊಡ್ತಾ ಇದ್ದಾರೆ, ತನಿಖೆಯಾಗಿದೆ, ಜಡ್ಜ್ಮೆಂಟ್ ಬರ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಏನು ತಪ್ಪು ಮಾಡಿಲ್ಲ ಅಂತ ಕಾಂಗ್ರೆಸ್ ನಾಯಕರು ಹೇಳಿಕೆ ಕೊಡ್ತಿದ್ದಾರೆ. ಹಾಗಾದ್ರೆ ತನಿಖಾ ತಂಡ ನ್ಯಾಯಾಲಯ ಯಾಕೆ ಬೇಕು, ಇವರೇ ಜಡ್ಜ್ ಆಗ್ಬಿಡ್ಲಿ ಅಂತ ಶಾಸಕ ಚನ್ನಬಸಪ್ಪ ಆಕ್ರೋಶ ವ್ಯಕ್ತಪಡಿಸಿದರು.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಎಫ್ ಐ ಆರ್ ದಾಖಲಾಗಿರುವಂಥದ್ದು ನ್ಯಾಯಾಲಯದ ಆದೇಶದ ಪ್ರಕಾರ. ಮೈಸೂರಿನ ಮೂಡ ಹಗರಣ ಏನಿದೆ, ಹಗರಣದಲ್ಲಿ ನಡೆದಿರುವಂಥ ಎಲ್ಲ ಸಂಗತಿಗಳನ್ನು ತನಿಖೆ ಮಾಡಬೇಕು. ತನಿಖೆ ಮಾಡಿ ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಶಿಕ್ಷೆ ಕೊಡಬೇಕು ಅಂಥೇಳಿ ಆದೇಶ ಇರುವಂಥದ್ದು. ಆದರೆ Congress ನ ನಾಯಕತ್ವ ನ್ಯಾಯಾಲಯಗಳ ಆದೇಶವನ್ನು ಮೀರಿ, ಸಂವಿಧಾನದ ವ್ಯವಸ್ಥೆಗಳನ್ನು ಮೀರಿ ತನ್ನ ನಡ ನಡವಳಿಕೆಗಳನ್ನು ಪ್ರಕಟೀಕರಣ ಮಾಡ್ತಾ ಇದೆ. ನ್ಯಾಯಾಲಯ ಹೇಳಿದೆ ತನಿಖೆ ಮಾಡಬೇಕು ಅಂತ. ನಾವು ನ್ಯಾಯಾಲಯ ಹೇಳೋದಕ್ಕಿಂತ ಮುಂಚಿತವಾಗಿ ಭಾರತೀಯ ಜನತಾ ಪಾರ್ಟಿ ಅಕ್ರಮ ನಡೆದಿರುವಂಥ ಸಂಗತಿಯನ್ನು ಇಡೀ ರಾಜ್ಯದ ಜನತೆಗೆ ತಿಳಿಸೋ ಪ್ರಯತ್ನವನ್ನು ಮಾಡಿದ್ವಿ ಪ್ರಾಮಾಣಿಕವಾಗಿ. ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ. ಆದರೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡದೇ ಇರುವಂಥ ರೀತಿ ಒಳಗಡೆನೂ ಕೂಡ ಒಂದು ಶಾಸನಬದ್ಧ ವ್ಯವಸ್ಥೆಗೂ ಕೂಡ ಅವರು ಧಿಕ್ಕಾರದ ಧೋರಣೆಯನ್ನು ತೋರಿರುವಂಥದ್ದು. ಇದು Congress ನ ನೀತಿ. ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅಂತ ಹೇಳಿದ್ವಿ. ಯಾರು ಮಂತ್ರಿ ಇದ್ದಾರೆ ಅವ್ರ ಬಗ್ಗೆ ಎಫ್ ಐ ಆರ್ ಹಾಕಿರಿ ಅಂತ ಹೇಳಿದ್ವಿ, ಎಫ್ ಐ ಆರ್ ಮಾಡಲಿಲ್ಲ. ಮಂತ್ರಿಗಳ ಮೌಖಿಕ ಆದೇಶದ ಮೇಲೆ ಅಂತ ಹೇಳಿ ಡೆತ್ ನೋಟಲ್ಲಿ ಇದ್ದರೂ ಕೂಡ ರಕ್ಷಣಾ ಇಲಾಖೆಯ ದುರ್ಬಳಕೆಯನ್ನು ಮಾಡಿಕೊಂಡು ಮಂತ್ರಿ ಮೇಲೆ ಎಫ್ ಐ ಆರ್ ಮಾಡಲಿಲ್ಲ. ಆದರೆ ಇ ಡಿ ಮಧ್ಯಪ್ರವೇಶ ಮಾಡಿದಂಥ ಪರಿಣಾಮವಾಗಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟರು.
ಆದರೆ ಸಿದ್ದರಾಮಯ್ಯನವರು ಕೂಡ ಅವರೇ ಮಾಡಿರುವಂಥ ಒಂದು ಕೃತ್ಯಗಳಿದೆ. ಅವರು ಅವ್ರ ಕುಟುಂಬದವರು ಒಟ್ಟಿಗೆ ಸೇರಿ ನಡೆಸಿರುವಂಥ ಒಂದು ಅವ್ಯವಸ್ಥೆಯ ಆಗರ ಇದು. ಇದನ್ನು ತನಿಖೆ ಆಗಬೇಕು ಅಂತ ಮಾತ್ರ ಹೇಳಿರುವಂಥದ್ದು. ತಪ್ಪಿತಸ್ಥರು ಅಂತೇಳಿ ತೀರ್ಮಾನ ಮಾಡುವಂಥದ್ದು ನ್ಯಾಯಾಲಯ ಆಮೇಲೆ ಮಾಡುತ್ತೆ. ಆದರೆ Congress ನವರು ಎಲ್ಲ ಮಂತ್ರಿಮಂಡಲ ಜಡ್ಜ್ಮೆಂಟ್ ಕೊಡ್ತಾ ಇದ್ದಾರೆ, ಅವರೇನು ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ಅಂತ. ನೀವೆಲ್ಲ ರಾಜೀನಾಮೆ ಕೊಟ್ಟು ಜಡ್ಜ್ ಆಗ್ಬಿಡಿ ನೀವೆಲ್ಲ. ನಾವು ತನಿಖೆ ಮಾಡಿ ಅಂತ ಹೇಳಿರೋರು, ತಪ್ಪು ನಡೆದಿದೆ ಅಂತೇಳಿ ಅನಿಸಿದೆ, ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೇವೆ. ನ್ಯಾಯಾಲಯ ಇವತ್ತು ಹೇಳಿದೆ, ನ್ಯಾಯಾಲಯ ಹೇಳಿರುವಂಥದ್ದು ತನಿಖೆಗೆ ಒಳಪಡಿಸಬೇಕು ಅಂತೇಳಿ. ಮುಖ್ಯಮಂತ್ರಿ ರಾ ಸಿದ್ದರಾಮಯ್ಯನವರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳುವಂಥ ಈ ಸಂದರ್ಭದೊಳಗಡೆ ಅವರು ಆ ಜಾಗದಲ್ಲಿ ಇದ್ರೆ ತನಿಖೆಗೆ ನ್ಯಾಯ ಸಿಗತ್ತೆ ಅಂತ ಅನಿಸಿಲ್ಲ ನಮಗೆ. ಅದಕ್ಕೋಸ್ಕರ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಇರುವಂಥ ಇತಿಹಾಸ ಇದು. ಹಿಂದೆ ರಾಮಕೃಷ್ಣ ಹೆಗಡೆ ರಾಜೀನಾಮೆ ಕೊಟ್ಟಿದ್ರು, ಬಂಗಾರಪ್ಪನವರು ರಾಜೀನಾಮೆ ಕೊಟ್ಟಿದ್ರು, yadiyurappa ನವರು ರಾಜೀನಾಮೆ ಕೊಟ್ಟಿದ್ರು. ಈ ರೀತಿ ಒಂದು ಸರಿ ಕಳಂಕ ಅವರ ಮೇಲೆ ಬಂದಿದೆ ಅಂತ ಆದಮೇಲೆ ಅದನ್ನು ಸಾಬೀತು ಮಾಡಿ ಹೊರಗಡೆ ಬರುವಂಥದ್ದು ಒಂದು ನೈತಿಕತೆಯ ಒಂದು ವ್ಯವಸ್ಥೆ. ಆದರೆ ಕಾಂಗ್ರೆಸ್ಸು ಎಲ್ಲ ಮಂತ್ರಿಗಳು ಜಡ್ಜ್ ಆಗಿಬಿಟ್ಟಿದ್ದಾರೆ ಇವತ್ತು. ಅವ್ರು ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವ್ರು ಏನು ಮಾಡಿಲ್ಲ, ಹಾಗಾಗಿ ಅವ್ರು ರಾಜೀನಾಮೆ ಕೂಡ ಪ್ರಶ್ನೆ ಇಲ್ಲ ಅಂಥೇಳಿ ಎಲ್ಲ ಮಂತ್ರಿಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳಿದೆ, ಅವರೆಲ್ಲ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ತಾವು ನ್ಯಾಯಾಧೀಶರಾಗಿ ವರ್ತನೆ ಮಾಡುವಂಥದ್ದು, ಆ ರೀತಿ ಕೆಲಸ ಏನು ಮಾಡ್ತಾ ಇದ್ದೀರಿ, ಅದಕ್ಕೆ ಬೇಕಾದಂಥ ವ್ಯವಸ್ಥೆನ ಜೋಡಿಸ್ಕೊಂಡ್ಬಿಡೋದು ಒಳ್ಳೆಯದು. ನೀವು ಮಂತ್ರಿಗಳಾಗಿರ್ಲಿಕ್ಕೆ ನಾಲಾಯಕ್ಕಿದ್ದೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.